Mahalakshmi Jewellers, Gold Hub, Main Road, Gulbarga.
Kalaburagi police ಇಲಾಖೆ ವತಿಯಿಂದ ಬೀಳ್ಕೊಡುಗೆ ಹಾಗೂ ಸ್ವಾಗತ ಸಮಾರಂಭವನ್ನ ನಗರದ ಎಸ್ಎಂ ಪಂಡಿತ್ ರಂಗಮಂದಿರದಲ್ಲಿ ಆಯೋಜಿಸಲಾಗಿತ್ತು. ದೀಪ ಬೆಳಗಿಸುವ ಮೂಲಕ ಗಣ್ಯರು ಸಮಾರಂಭವನ್ನು ಉದ್ಘಾಟಿಸಿದರು. ಎಸ್ಪಿ ಶಶಿಕುಮಾರ್ ಅವರು ಮಾತನಾಡಿ, ನಾನು ಬೇರೆ ಬೇರೆ ಕಡೆಗಳಲ್ಲಿ ಕೆಲಸ ಮಾಡಿದ್ದು ಅಧಿಕವಾಗಿ ಕಲಬುರಗಿಯಲ್ಲಿ ಸೇವೆ ಸಲ್ಲಿಸಿರುವುದು ಸಂತಸಕರ ವಿಷಯ. ಇಲ್ಲಿನ ಜನತೆ ತುಂಬಾ ಶಾಂತಿ ಪ್ರಿಯರಾಗಿದ್ದಾರೆ. ನನ್ನ ಅಧಿಕಾರಾವಧಿಯಲ್ಲಿ ಪ್ರತಿಯೊಂದು ಇಲಾಖೆಯವರು ನನಗೆ ಸಹಕಾರ ನೀಡಿದ್ದಾರೆ ಎಂದು ಅಭಿನಂದನೆ ಸಲ್ಲಿಸಿದರು.
ನಮ್ಮ ದಕ್ಷಿಣ ಎಂ ಎಲ್ ಎ ಅಪ್ಪುಗೌಡ ದತ್ತಾತ್ರೇಯ ಪಾಟೀಲ್ ಅವರು ಕೂಡ ನಾವು ಯಾವುದೇ ಸಾರ್ವಜನಿಕ ಹಿತಾಸಕ್ತಿ ಹಿತಾಸಕ್ತಿಯಲ್ಲಿ ತಗೊಂಡಂಥ ಕೆಲಸ ಯಾವತ್ತೂ ಅವರು ವಿರೋಧ ಮಾಡಿಲ್ಲ. ಎಲ್ಲ ಸಂದರ್ಭದಲ್ಲೂ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಬಿ ಜಿ ಪಾಟೀಲ್ ಅವರು, ಈಗಷ್ಟೇ ಕಂಟೆಸ್ಟ್ ಮಾಡಿದಂಥ ಚಂದು ಪಾಟೀಲ್ ಅವರು, ಈ ಬಸವಣ್ಣವ್ರದ್ದು ನ್ಯೂಸೆನ್ಸ್ ಆಯಿತು ಸ್ವಲ್ಪ ಇಲ್ಲಿ ಫ್ಲೆಕ್ಸ್ ಹರಿದ್ಬಿಟ್ಟು, ಆ ಸಂದರ್ಭದಲ್ಲಿ ಎಲ್ಲ ಬೇರೆಯವರೆಲ್ಲ ಬಂದಿದ್ರು. ಇವಾಗ ಹೆಂಗಾಗುತ್ತೆ ಅಂತಂದ್ರೆ, ಈ ಕೆಂಪೇಗೌಡಗೆ ಏನಾದರೂ ಇದು ಮಾಡಿದ್ರೆ ಅದು ಒಕ್ಕಲಿಗರ ಬಾಯಲ್ಲಿ ಬಂದ್ರೆ ಸಮಾಧಾನ ಆಗುತ್ತೆ ಜನ. ಅಂಬೇಡ್ಕರ್ಗೆ ಏನಾದರೂ ಆಯ್ತು ಅಂತಂದ್ರೆ ನಮ್ಮ ಎಸ್ ಸಿ ಕಮ್ಯುನಿಟಿ ಅವ್ರು ಹೇಳಿದ್ರೆ ಸುಮ್ಮನಾಗೋದು, ಲಿಂಗಾಯತರು ಬಸವಣ್ಣವ್ರದ್ದು ಏನಾದ್ರು ಇದ್ರೆ ಅವ್ರು ಹೇಳಿದ್ರೆ ಸುಮ್ಮನಾಗೋದು. ಆ ಥರ ಎಲ್ಲ ಸಂದರ್ಭದಲ್ಲೂ ನಮಗೆ ಎಲ್ಲ ಜಾತಿ, ಧರ್ಮ, ರಾಜಕೀಯ ಪಕ್ಷಗಳು, ಸಂಘಟನೆಗಳು ಪ್ರತಿಯೊಬ್ಬರು ನಮಗೆ ಸಂಪೂರ್ಣವಾಗಿ ಸಹಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಅದೇ ರೀತಿಯಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಸ್ವಲ್ಪ ದಲಿತ ಚಟುವಟಿಕೆಗಳು, ದಲಿತರ ಹೋರಾಟಗಳು ಜಾಸ್ತಿ. ಇದು ಹೆಂಗೆ ಅಂತಂದ್ರೆ ನೀವು ಸರ್ಪ್ರೈಸ್ ಆಗ್ತೀರಿ ಮೋಸ್ಟ್ಲಿ ಸುಮಾರು ಜನ. ಅಲ್ಲೆಲ್ಲೋ ಒಂದು ಉತ್ತರ ಪ್ರದೇಶದಲ್ಲೋ ಬಿಹಾರಲ್ಲೋ ಎಲ್ಲೋ ಒಂದ್ ಕಡೆ ಏನೋ ಒಂದು ಇಶ್ಯೂ ಆಯ್ತು ಅಂತಂದ್ರು ಇಲ್ಲಿ ಆ ಹುಟ್ಟು ಎಲ್ಲಿ ಇನ್ಸಿಡೆಂಟ್ ಆಗುತ್ತೆ ಅಲ್ಲಿ ಏನಾದ್ರು ಪ್ರೊಟೆಸ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಜಿಲ್ಲೆಯಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. ಅದು ಯಾವುದೇ ಇರಲಿ, ದಲಿತರ ಇಶ್ಯೂ ಇರ್ಬೋದು, ರೈತರ ಇಶ್ಯೂ ಇರ್ಬೋದು, ಲೇಬರ್ಸ್ ಪ್ರಾಬ್ಲಮ್ ಇರ್ಬೋದು. ಅಲ್ಲೇನೋ ಇಸ್ರೇಲಲ್ಲಿ ಏನೋ ಒಂದು ಇಶ್ಯೂ ಆಯ್ತು ಅಂದ್ರೆ ಇಲ್ಲ ಆಗುತ್ತೆ, ಅಮೆರಿಕದಲ್ಲಿ ಏನೋ ಆಯ್ತು ಅಂದ್ರೆ ಇಲ್ಲೊಂದಾಗುತ್ತೆ, ಶ್ರೀಲಂಕಾದಲ್ಲಾದ್ರೂ ಆಗುತ್ತೆ, ಇಥಿಯೋಪಿಯಾದಲ್ಲಾದ್ರೂ ಅಲ್ಲೇನೋ ಒಂದು ಆಯ್ತು ಅಂದ್ರೆ ಇಲ್ಲೊಂದು ಪ್ರೊಟೆಸ್ಟ್ ಮಾಡ್ತಾರೆ. ಕಡೆ ಪಕ್ಷ ಒಂದು ಹತ್ತು ಜನ ಸೇರ್ಕೊಂಡು ಒಂದು ರೆಪ್ರೆಸೆಂಟೇಷನ್ ಆದ್ರೂ ಕೊಟ್ಟಿರ್ತಾರೆ. ಸೊ ಅಷ್ಟು ಬಹಳ ಏನೋ ಯುನೀಕ್ ಆಗಿದೆ, ಅಂದ್ರೆ ವಿಶಿಷ್ಟವಾಗಿದೆ ಗುಲ್ಬರ್ಗ ಜಿಲ್ಲೆ. ಈ ಎಲ್ಲ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ವಿಠಲ್ ದೊಡ್ಡಮನಿಯವರು, ಯಳಸಂಗಿ ಅವರು, ಅರ್ಜುನ್ ಬದ್ಲೆ ಅವರು, ಪ್ರಕಾಶ್ ಮುಲ್ಬಾರ್ತಿ ಅವರು, ಆಮೇಲೆ ಲಿಂಗರಾಜ್ ಅವರು, ಆಮೇಲೆ ದಶರಥ್ ದಶರಥ್ ಕಲ್ಗುರ್ತಿ ಅವರು, ಹೊಸಮನಿ ಅವರು, ಭಾಳ ಇದೆ ಎಲ್ಲದೂ ಹೆಸರು ಮೋಸ್ಟ್ಲಿ. ತಿಪ್ಪಣ್ಣ ಕಮಕ್ನೂರವರು, ಅದೇ ರೀತಿ ಶಿವಶರಣಪ್ಪ ಕೋಬಾಳ್ ಅವರು, ಭೀಮಣ್ಣ ಸಾಲಿ ಅವರು, ಶ್ಯಾಮ್ ನಾಟಿಕರ್ ಅವರು, ಹಿಂಗೆ ಇಲ್ಲಿ ಕುತ್ಕೊಂಡು ನನಗೆ ಯಾರ್ಯಾರು ನೆನಪಾಗೋರು ಅಷ್ಟೇ ಬರ್ತೀನಿ.
Devanand sari centre, Kamath hotel ಹಿಂದುಗಡೆ, ಸೂಪರ್ ಮಾರ್ಕೆಟ್, ಕಲಬುರ್ಗಿ.
ಕಲಬುರಗಿ ನೂತನ ಎಸ್ಪಿ ಲಾಡಾ ಮಾರ್ಟಿನ್ ಮಾರ್ಬ್ಯಾಂಕ್ ಅವರು ಮಾತನಾಡಿ, ಎಸ್ಪಿ ಆದ ಮೇಲೆ ಕೇವಲ ಅಧಿಕಾರವೊಂದಕ್ಕೆ ಪ್ರಾಮುಖ್ಯತೆ ಕೊಡದೆ ಇತರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಜನರ ಮನಸ್ಸು ಗೆದ್ದಿರುವ ಶಶಿಕುಮಾರ್ ಅವರೊಂದಿಗೆ ಭಾವನಾತ್ಮಕ ಸಂಬಂಧ ಬೆಳೆಸಿಕೊಂಡಿದ್ದಾರೆ ಎಂಬುದು ಇಲ್ಲಿ ಆಗಮಿಸಿದ ಜನರೇ ಸಾಕ್ಷಿ ಎಂದು ಸಂತಸ ವ್ಯಕ್ತಪಡಿಸಿದರು.
ಸಂಗೀತ ಅವರು ಹಾಕ್ತಾ ಇದ್ರು. ಅವರು ಇಲ್ಲಾಂದ್ರೆ ಮತ್ತೆ ಅವ್ರ ಪಾರ್ಟಿ ಕೂಡ ಹೆಸರಲ್ಲಿ ಪಾರ್ಟಿ ಅದು ಪಾರ್ಟಿ ಇಲ್ಲಾಂತ ನೀವು ಅನ್ಸ್ತೀರಿ ಅವ್ರು ಸೇಫ್ ಇಲ್ಲಾಂದ್ರೆ. ಸೊ ಬಹುಶಃ ಈಗ ಯಾ ಕಲಬುರಗಿ ಜಿಲ್ಲೆನಲ್ಲಿ ಈಗ ನಮ್ಮ ಪಾರ್ಟಿಗೆ ಬಹಳ ಕಮ್ಮಿ ಆಗುತ್ತೆ, ಯಾಕಂದ್ರೆ ಈಗ ಸಿಂಗರ್ ಯಾರೂ ಇಲ್ಲ. ಏನಂದ್ರೆ ನಾನು ಹೇಳ್ತೀನಿ, ನಿನ್ನೆ ಪ್ರಸನ್ನ ದೇಸಾಯಿ ನನಗೆ ಕಾಲ್ ಮಾಡಿದ್ರು, ಸರ್ ಇವತ್ತು ಶಶಿ ಕುಮಾರ್ ಸರ್ ಫೇರ್ವೆಲ್ ಸಲುವಾಗಿ ಒಂದು ಫಂಕ್ಷನ್ ನಾವು ವ್ಯವಸ್ಥೆ ಮಾಡಿದ್ವಿ, ನೀವು ಬನ್ನಿ ಅಂತ. ಆಯ್ತು ಬರ್ತೀನಿ ಅಂತ ನಾನು ಹೇಳಿದ್ದೇನೆ. ಬರುವಾಗ ನಾನು ಏನ್ ಅನ್ಕೊಂಡಿದ್ದೀನಿ, ಆಯ್ತು ಬಹುಶಃ ಅಲ್ಲೇ ಡಿ ಪಿ ನಲ್ಲಿ ಎಸ್ ಪಿ ಆಫೀಸಲ್ಲಿ ಒಂದು ಚೆಕ್ ಪ್ರೋಗ್ರಾಮ್ ಇರುತ್ತೆ, ಬಹುಶಃ ನಮ್ಮ ಪೊಲೀಸ್ ಆಫೀಸರ್ಸ್ ನಮ್ಮ ಪೊಲೀಸ್ ಬಂದರು ಅಲ್ಲೇ ಸೇರಿ ಒಂದು ಅದು ಭಾಷಣ ನಾವು ಕೊಟ್ವಿ, ಮತ್ತೆ ಹಾಗೆ ಅದು ಪ್ರೋಗ್ರಾಮ್ ಕ್ಲೋಸ್ ಆಗುತ್ತೆ. ಇಲ್ಲಿ ಬಂದ ನಂತರ ಮತ್ತೆ ನನಗೆ ಶಾಕ್ ಆಗಿದೆ, ಎಷ್ಟು ಜನ ಸೇರಿದ್ರು. ನಾನು ಹೇಳ್ತೀನಿ, ನನ್ನ ಸರ್ವಿಸ್ನಲ್ಲಿ ಆಯ್ತು, ನನಗೆ ಕೂಡ ಬೇರೆ ಪೋಸ್ಟಿಂಗ್ ಇಂದ ಬೇರೆ ಪೋಸ್ಟಿಂಗ್ಗೆ ಈ ತರ ಫಂಕ್ಷನ್ ಮುಂಚೆ ಯಾರು ವ್ಯವಸ್ಥೆ ಮಾಡಿದ್ರು, ಯಾರು ಬಂದಿಲ್ಲ.
ಅದಕ್ಕೆ ನನಗೆ ಇದು ಶಾಕ್ ಆಗಿದೆ. ಮತ್ತೆ ಆಗೋಸ್ಕರ ನಾನು ಹೇಳ್ತಾ ಇದ್ದೀನಿ, ನಮ್ಮ ಶಶಿ ಸರ್ ಅವರು ರಾಕ್ ಸ್ಟಾರ್ ಇದ್ರು, ಎರಡು ಕಾರಣ. ಒಂದು, ಅವರು ಸಂಗೀತ ಚೆನ್ನಾಗಿ ಹಾಕ್ತಿದ್ರು, ಮತ್ತೆ ಸೆಕೆಂಡ್, ಈ ತರ ಪಬ್ಲಿಕ್ ಕಡೆಯಿಂದ ಈ ತರ ರೆಸ್ಪಾನ್ಸ್ ಮುಂಚೆ ನಾನು ನೋಡಿಲ್ಲ. ಯಾರು ಸರ್ ಆಗಲಿ.
ಲಗೇಜ್ ಶಾಪಿ, ವಿವಿ ಸಂಘ ಶಾಪಿಂಗ್ ಕಾಂಪ್ಲೆಕ್ಸ್, ವೆಟರ್ನರಿ ಆಸ್ಪತ್ರೆ ಎದುರುಗಡೆ, ಗುಲ್ಬರ್ಗಾ.
ಎಸ್ ಪಿ ಸರನ್ನು ಬಿಟ್ಟುಕೊಡಬೇಕಾಗಿದೆ. ಸರ್ಕಾರಿಯಲ್ಲಿ ಸೇವೆಯನ್ನು ಕೂಡುವುದು ಆಕಸ್ಮಿಕ, ಅಗಲುವುದು ಅನಿವಾರ್ಯ. ಅದೇ ರೀತಿ ನಮ್ಮ ಎಸ್ ಪಿ ಸರನ್ನು ವರ್ಣ ವರ್ಗಾವಣೆಗೆ ಕೊಂಡಿದ್ದಾರೆ. ನಾ ಕಂಡಂತಹ S P sir S P ಸಾಹೇಬ ಸಾಹೇಬರು ಎಲ್ಲ ಒಬ್ಬ ಒಳ್ಳೆಯ ದಕ್ಷ ಅಧಿಕಾರಿಯಾಗಿದ್ದು ಒಳ್ಳೆಯ ಗಾಯಕರು, ಮುಗ್ಧ ಮನಸ್ಸಿನವರು. ಅಪರಾಧಗಳು ಗುಂಡಿನ ಅಪರಾಧಗಳು ಗುಂಡಿನ ಸದ್ದುಗಳಿಗೆ ಹತೋ ಹತೋಟ ಹತೋಟ ತಂದ.